Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಸಜೆಸ್ಟ್ ಮಾಡಿ ನನ್ನ ಚಾನಲ್ನ, ನನ್ನ ವಿಡಿಯೋಸ್ನ ಎಲ್ಲನೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಯಾರಾದರೂ ಒಂದು ಹತ್ತಿಪ್ಪತ್ತು ಜನ ಆದರೂ ನೋಡ್ತೀರಲ್ವ, ಅವರಾದರೂ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಬಂದ್ಬಿಟ್ಟು ಈ ಥರ ಇದೆಲ್ಲ ನೋಡ್ತಾಯಿದ್ರೆ ಎಲ್ಲೋ ಹೋಗ್ತಾಯಿದ್ದೀರಾ ಅಂತ ಅಂದ್ಕೊಂಡಿರ್ತೀರ ಅಲ್ವಾ. ಇದು ಬಂದ್ಬಿಟ್ಟು ನಮ್ಮ ಅಕ್ಕ ಮಗ ಇದ್ದ ಅಲ್ವಾ ನಮ್ಮ ಮನೆಯಲ್ಲಿ, ಅವನ್ನ ಕರ್ಕೊಂಡು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಅವ್ರನ್ನ ಮಾತ್ರ ಕಳಿಸ್ಬೋದಾಗಿತ್ತು ಅವರು, ಆದರೆ ನೀನು ಒನ್ ವೀಕಿಂದ ಅವು ಅವರು ರೆಡಿ ಆಗ್ತಾಯಿರೋದು. ಆದರೆ ನಾನು ಬರಲಿಲ್ಲ, ನಾನು ಹೋಗಲಿಲ್ಲ ಅಂತ ಹೇಳಿಬಿಟ್ಟು ಹಾಗೇ ನನಗೋಸ್ಕರನೇ ಹಾಗೇ ವೆಯ್ಟ್ ಮಾಡಿಕೊಂಡು ಇನ್ನು ನಮ್ಮ ಮಕ್ಕಳು ಸ್ಕೂಲ್ ರಜಾನೂ ಮುಗ್ದೋಯ್ತು. ಮತ್ತು ಸರಿ ಇನ್ನು ಹೋಗಿ ಹಾಗೆ ಬಿಟ್ಬಿಟ್ಟು ಒಂದೆರಡು ದಿನಕ್ಕಾದರೂ ಹೋಗಿ ಬಿಟ್ಬಿಟ್ಟು ಬರೋಣ, ಇವನ್ನ ಮಕ್ಕಳು ಆಸೆ ಯಾಕೆ ಅಂತ ಹೇಳ್ಬಿಟ್ಟು ಹಾಗೇ ಇದ್ದೋಗಿದ್ದ. ಮತ್ತು ಹೋಗಿ ಹೋಗ್ತಾ ಇರೋದು ಇವಾಗ ಬಂದ್ಬಿಟ್ಟು. ಇದು ಎಲ್ಲಿ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಈ ಥರ ನಾನು, ನಮ್ಮ ಅಕ್ಕನ ಮಗ, ನಮ್ಮಿಬ್ಬರು ಮಕ್ಕಳು ಸೇರಿಕೊಂಡು ಹೋಗ್ತಾಯಿದ್ದೀವಿ ಬಸ್ಸಲ್ಲಿ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ನ ತಗೊಳ್ಳೋಣ ಆಚೆ ಅಂತ ಹೇಳಿಬಿಟ್ಟು ಹೀಗೆ ತಗೊಂಡೆ. ಇನ್ನು ಎಳ್ ಇನ್ನು ಅವನಿಗೂ ಕಾಲೇಜು ಸ್ಟಾರ್ಟ್ ಆಗುತ್ತೆ, ಕಾಲೇಜ್ ಅಡ್ಮಿಷನು ಎಲ್ಲ ಇರುತ್ತೆ. ಮಕ್ಕಳು ನಮ್ಮ ಮಕ್ಳಿಗೂ ಸ್ಕೂಲು ಕಾಲೇಜು ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ಹಾಗೆ ಹೋಗ್ತಾ ಹೋಗ್ತಾ ಒಂದೆರಡು ಕ್ಲಿಪ್ಪಿಂಗ್ನ ತಗೊಂಡೆ ನೋಡಿ. ನಾನು, ನನ್ನ ದೊಡ್ಡ ಮಗ ಮತ್ತು ಇನ್ನು ಅವರಿಬ್ಬರೂ ಆ ಕಡೆ ಕೂತ್ಕೊಂಡಿದ್ರು. ಅವನಿಗೆ ನಾಚಿಕೆ ವಿಡಿಯೋ ಮಾಡೋಷ್ಟ್ರೊಳಗೆ ಮಮ್ಮಿ ಅಂತ ಹೇಳ್ತವನೆ. ಸರಿ ಓ ನಾನು ತಗೊತೀನಿ ಅದು ಹಂಗೆ ಅಂತ ಹೇಳಿಬಿಟ್ಟು ನಾನು ಇದು ಮಾಡ್ತಾಯಿದ್ದೆ. ಮತ್ತು ಅಲ್ಲಿಗೆ ಹೋದ್ವಿ, ಎಲ್ಲೋ ಮ್ಯಾರೇಜು ಎಲ್ಲ ಹೋಗ್ಬೇಕಾಗಿತ್ತು. ಸ್ಯಾರಿನೂ ಅಲ್ಲೇ ತೊಗೊಂಡೋಗಿದ್ದೆ ಅಲ್ವ, ಅದಕ್ಕೋಸ್ಕರ ಅಲ್ಲೇ ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಂಡೆ. ಇಲ್ಲಿ ಬಂದರೆ ಇಲ್ಲಿ ಒಂದೆರಡು ಬ್ಲೌಸು ಸ್ಟಿಚ್ ಮಾಡೋವಿತ್ತು, ಅದಕ್ಕೋಸ್ಕರ ಬೇಗ ಬಂದ್ಬಿಡೋಣ ಅಂತ ಹೇಳಿ ಹೋದರೆ ನನ್ನ ಮಕ್ಕಳು ಹೋದರೆ ಇನ್ನೂ ಬಿಡೋಲ್ತಿಲ್ವಲ್ಲ, ಬರಲಿಲ್ಲ. ಅದಕ್ಕೋಸ್ಕರ ಸರಿ ಅರ್ಜೆಂಟಾಗಿ ಒನ್ ಡೇನಲ್ಲಿ ನಾನು ಬ್ಲೌಸ್ ಎರಡು ಬ್ಲೌಸ್ನ ಡಿಸೈನ್ ಬ್ಲೌಸ್ನ ಪ್ರಿಪೇರ್ ಮಾಡಬೇಕಾಗಿತ್ತು. ಅಂದರೆ ಒಂದು ಫ್ರೈಡೇ ಆ ಥರ ಬಂದಿದ್ದು, ಮತ್ತು ಫ್ರೈಡೇ ನೈಟಲ್ಲಿ ಬಂದಿದ್ದು, ಸಾಟರ್ಡೇ ಈ ಥರ ಇದು ಕೊಡಬೇಕಾಗಿತ್ತು. ನಾನೂ ಆವಾಗಲೇ ನಾನೂ ಹೋಗ್ಬೇಕಾಗಿತ್ತು ಮದುವೆಗೆ. ಆ ಥರ ಅರ್ಜೆಂಟ್ ಅರ್ಜೆಂಟಾಗಿ ಈ ಥರ ಎಲ್ಲನೂ ಸ್ಟಿಚ್ಚನ್ನ ಮಾಡಿಕೊಂಡೆ. ಮತ್ತು ಲಾಸ್ಟಲ್ಲಿ ಏನಾಯಿತು ನೋಡೋಣ, ಮದುವೆಗೆ ಹೋದ್ನಾ ಇಲ್ವಾ ಅಂತ ಹೇಳಿಬಿಟ್ಟು ಹೇಳ್ತೀನಿ. ನೋಡಿ, ಇದು ಇದು ಸ್ಯಾರಿನಲ್ಲಿ ಎಂಡಿಂಗಲ್ಲಿ ಒಂಥರ ಫೋಲ್ಡ್ ಥರ ಆಗಿಬಿಟ್ಟಿರತ್ತೆ, ಪಲ್ಲು ಕಡೆ ಆಗಲಿ ಫ್ರಂಟಲ್ಲಾಗಲಿ. ಅದಕ್ಕೆ ಈ ಸ್ಟ್ರೈಟ್ನರಲ್ಲಿ ಬಿಸಿ ಮಾಡಿಕೊಂಡು ಈ ಥರ ಇದನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ನಮಗೆ ಅದು ಮಡ್ಚ್ಕೊಂಡಿರೋ ಇರುತ್ತೆ. ಇವಾಗ ನಾವು ಸ್ಟಿಚ್ ಮಾಡಿದ್ಮೇಲೆ ಅದು ಹೆಚ್ಚು ಕಡಿಮೆ ಬರುತ್ತಲ್ವ, ಅದಕ್ಕೋಸ್ಕರ ಈ ಥರ ಸ್ಟ್ರೈಟ್ನರಲ್ಲಿ ಸ್ಟ್ರೈಟ್ನ ಮಾಡ್ಕೊತಾ ಇದ್ದೀನಿ. ಐರನ್ ಬಾಕ್ಸಲ್ಲೂ ಮಾಡ್ಕೋಬೋದು, ಹೇಗಿದ್ದರೂ ಸ್ಟ್ರೈಟ್ನರಲ್ಲಿ ಅಂದರೆ ಅದಕ್ಕೇ ಚಿಕ್ಕದಾಗೆ ಇರುತ್ತಲ್ವ, ನಮ್ಗೆ ಹೆಂಗೆ ಬೇಕೋ ಹಾಗೆ ಇದರಲ್ಲಿ ಮಾಡ್ಕೋಬೋದು. ನಾನು ಊರಿಗೆ ಹೋಗಿದ್ದೆ ಅಲ್ವ, ಊರಲ್ಲಿ ಏನೂ ಕ್ಲಿಪ್ಪಿಂಗ್ನ ತಗೊಂಡಿಲ್ಲ. ಇನ್ನು ತಗೊಂಡ್ರೂ ಅದೊಂದು ಇದು ಒಂಥರ ಇರುತ್ತಲ್ವ, ಇನ್ನು ಅದು ಇದು ಅಂತ ಹೇಳಿಬಿಟ್ಟು ಅದು ಕೆಲವೊಂದು ಕಾರಣಾಂತರಗಳಿಂದ ಅಲ್ಲಿ ವಿಡಿಯೋಗಳನ್ನ ತಗೊಂಡಿಲ್ಲ ಹೋದತ್ರ. ಅಲ್ಲಿ ನನ್ನ ಮಗ ಅದನ್ನು ನಾನು ಮಿಷಿನ್ ಮೇಲೆ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ರೆ ನನ್ನ ದೊಡ್ಡ ಮಗ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದ, ಅದನ್ನು ಮಾತ್ರ ಅದಕ್ಕೆ ಹೇಳ್ತಾಯಿದ್ದೀನಿ ಬೇಡ ಸುಮ್ಮನೆ ಇರೋ ಅಂತ ಹೇಳ್ತಾಯಿದ್ರೆ ಅವನು ತೆಗೀತಾ ಇದ್ದ. ಆ ವಿಡಿಯೋನಲ್ಲಿ ನೋಡಿರ್ತೀರ. ಮತ್ತು ಇದು ಬಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಾಗಿ ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ. ಫ್ರೈಡೇ ಎಲ್ಲನೂ ಆವತ್ತೇ ಬಂದು ಫ್ರೈಡೇ ನೈಟಲ್ಲೇನು ಸ್ಟಿಚ್ ಮಾಡಿದೆ, ಮತ್ತು ಸಾಟರ್ಡೇನು ಇದ್ದಿದ್ದನ್ನು ಅದನ್ನು ಸ್ಟಿಚ್ ಮಾಡಿ ಆವತ್ತೇ ಹೋಗಬೇಕಾಗಿದ್ದಿದ್ದು. ನೋಡಿ ಈ ಥರ ಬೇಗ ಬೇಗನೆ ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ. ಒಂದು ಕಡೆ ಕೆಲಸ, ಇನ್ನು ಊರಿಗೆ ಹೋಗಬೇಕು ಅಂದರೆ ಮನೆಯಲ್ಲಿ ಎಷ್ಟೊಂದು ಕೆಲಸ ಇರುತ್ತಲ್ಲ, ಅದು ಬೇರೆ. ಅದಕ್ಕೆ ಮೊದಲು ಊರಿಗೆ ಹೋಗಿ ಬಂದಿದ್ದೆ ಅಲ್ವಾ, ಆವಾಗಲೂ ಅಷ್ಟೇ ಎಲ್ಲ ಅಲ್ಲಿಂದಲ್ಲಿ ಇದ್ದೋಗಿರುತ್ತೆ, ಅದು ಇದು ಎಲ್ಲ ಸೇರಿ ಸರಿ ಆಗೋ ಈಗ ಮ್ಯಾನೇಜ್ ಮಾಡಿಕೊಂಡು ಇದು ಬೇರೆ ಒಂದು ಬ್ಲೌಸುಗಳು ಬೇರೆ ಸ್ಟಿಚ್ ಮಾಡೋದು ಇರ್ತಾಯಿತ್ತಲ್ವ, ಅದೊಂದು ಸರಿ ಬೇಗ ಬೇಗನೆ ರೆಡಿ ಮಾಡಿಕೊಂಡೆ. ನೋಡಿ ಇದು ಒಂದು ಡಿಸೈನು ಸ್ಲೀ ಲೀವ್ಸ್ ಅಂದರೆ ಎಲೆಗಳ ಥರ ಇರುತ್ತಲ್ಲ, ಆ ಡಿಸೈನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡೋದು ಏನು ಅಂತ. ನೋಡಿ ಈ ಥರ ಇರುತ್ತಲ್ವ, ಅದನ್ನು ಸೂಜಿಯಲ್ಲಿ ಆ ಥರ ಹೊಲ್ಕೊಂಡು ಮತ್ತು ಅದನ್ನು ಒಂದತ್ರ ಮಾಡಿ ಈ ಥರ ಹೂವು ಕಟ್ಟೋ ಥರ ನಾವು ಈ ಥರ ಮಾಡಿಕೊಂಡ್ರೆ ನೋಡಿ ಎಲೆ ಥರ ಬರುತ್ತೆ, ಚೆನ್ನಾಗಿರುತ್ತೆ, ಶೇಪು ಎಲ್ಲ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಎರಡು ಮೂರು ಡಿಸೈನ್ನ ನಾನು ಸ್ಟಿಚ್ ಮಾಡಿರ್ತೀನಿ. ಅಂದರೆ ಅವರು ತೋರಿಸ್ತಾರಲ್ವ ನಮಗೆ ಇದೇ ಬೇಕು ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಅದನ್ನೇ ತೋರಿಸ್ತಾ ಇರೋದು. ಲಾಸ್ಟಲ್ಲಿ ಬೇಗ ಬೇಗನೆ ಸ್ಟಿಚ್ ಮಾಡ್ತಾಯಿದ್ದೆ. ಮತ್ತು ಅಲ್ಲಿ ನನ್ನ ಬ್ಲೌಸ್ನೂ ಹೊಲ್ದು ರೆಡಿ ಮಾಡಿ ಬಂದೆ ಅಲ್ವಾ, ಹಿಂದ್ಗಡೆ ಟ್ಯಾಕ್ಸ್ ಎಲ್ಲ ಕಟ್ಟಬೇಕಾಗಿತ್ತು, ಅಂದರೆ ಬ ಕಟ್ಟೋದಿರತ್ತಲ್ವ, ಅದನ್ನು ಎಲ್ಲ ಹಾಗೆ ಬಂದಿದ್ದೆ. ಏನಂದರೆ ಸಿ ಸ್ಯಾರಿ ಫಾಲ್ಸು ಬ್ಲೌಸು ಎಲ್ಲ ಅಲ್ಲೇ ಸ್ಟಿಚ್ ಮಾಡಿಕೊಂಡು ಬಂದಿದ್ದಿದ್ದು. ಮತ್ತು ಅದಕ್ಕೂ ಹಿಂದ್ಗಡೆ ದಾರ ಎಲ್ಲ ಕಟ್ಟಬೇಕಾಗಿತ್ತು.
ಸರಿ ಅಂತ ಹೇಳ್ಬಿಟ್ಟು ಮಕ್ಳಿಗೇನೆ ವಿಡಿಯೋ ಮಾಡೋಕ್ಕೆ ಹೇಳಿದೆ. ಅಂದರೆ ಲಾಸ್ಟಲ್ಲಿ ಡಿಸೈನ್ ವಿಡಿಯೋ ಅದು ಹೇಗೆ ಮಾಡಿದ್ದಾರೆ ಅನ್ನೋದು ತೋರಿಸ್ತೀನಿ ಲಾಸ್ಟಲ್ಲಿ. ಹೀಗೆ ಒಬ್ಬೊಬ್ಬರಿದ್ದರೆ ಇದೇ ಥರನೇ ತುಂಬಾ ಕಷ್ಟ ಆಗುತ್ತೆ ಕೆಲಸಗಳೆಲ್ಲ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ. ಅಂದರೆ ಅದು ಬೇರೆ ಹೆಣ್ಮಕ್ಳಾದರೂ ಅದು ಆಗಿದ್ದಿದ್ರೆ ಏನಾದರೂ ಕೆಲಸ ಮಾಡ್ತಾಯಿದ್ರು. ಈ ಗಂಡು ಮಕ್ಕಳಾಗಿರೋದ್ರಿಂದ ನಾನೊಬ್ಬಳೇ ಮನೆಯಲ್ಲಿ ಇರೋದ್ರಿಂದ ಎಲ್ಲನೂ ಈ ಕಡೆ ಮನೆ ಕೆಲಸನೂ ಮ್ಯಾನೇಜ್ ಮಾಡಬೇಕು, ಇಲ್ಲಾಂದರೂ ಹೋದರೆ ಅದಕ್ಕೂ ಅರೇಂಜ್ ಮಾಡ್ಕೋಬೇಕು, ಈ ಕಡೆ ಬಟ್ಟೆನೂ ಸ್ಟಿಚಿಂಗು, ಈ ಥರ ತುಂಬಾ ಕೆಲಸ ಇರುತ್ತೆ. ಅಲ್ಲಿಗೂ ಏನಾದರೂ ಎಲ್ಲಾದರೂ ಹೋಗೋವಾಗ ಪಾತ್ರೆ ವಾಶ್ ಮಾಡಿಕೊಡೋದು ಆ ಥರ ಎಲ್ಲ ನನ್ನ ಚಿಕ್ಕ ಮಗ ಮಾಡ್ತಾನೆ ಆವಾಗವಾಗ. ಹೇಗಿದ್ರೂ ಹೆಣ್ಮಕ್ಳಿದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಒಬ್ಬ ಮಗು ಆದರೂ ಇರಬೇಕು ಅಂತ ಅನಿಸುತ್ತೆ. ಏಕೆಂದರೆ ಈ ನಡುವೆ ಅಂತೂ ಕೈಗೆ ಏಟಾದಾಗಿಂದ ತುಂಬಾ ಅನ್ನಿಸ್ತು, ಒಂದು ಹೆಣ್ಮಗು ಮಾತ್ರ ಇರಬೇಕಾಗಿತ್ತು. ಈ ಥರ ಗಂಡು ಮಕ್ಳು ಅಂದರೆ ಅಂದರೆ ನಾವು ಗ ಹೆಣ್ಮಕ್ಳಿಗಾದರೆ ಚಿಕ್ಕವಾಗಿಂದ ಕೆಲಸ ಮಾಡೋದು ಕಲಿಸ್ತೀವಿ. ಅದೇ ಗಂಡು ಮಕ್ಳಿಗೆ ಕಲಿಸಿದ್ರೂ ಬೇರೆಯವರಾದರೂ ನೋಡಿ, ಆ ಏನು ನೀನು ಮಾಡ್ತಾಯಿದ್ದೀಯ, ಏನು ಅದು ಇದು ಅಂತ ಹೇಳ್ತಾರಲ್ವ, ಆ ಇದರಿಂದ ಅವ್ರಿಗೆ ಅಲ್ಲಿಗೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮತ್ತೊಂದೇ ಸಲ ಮಾಡೋಕ್ಕೆ ಹೇಳಿದ್ರೆ ಅವರು ಮಾಡೋದಿಲ್ಲ, ಆ ಥರ ಆಗಿಬಿಡತ್ತೆ. ಅದು ಬೇರೆ ಮಕ್ಕಳು ಚಿಕ್ಕವರಿದ್ದಾಗ ಅದೊಂಥರ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ದೊಡ್ಡವರಾದರೆ ಅದೊಂಥರ ರೆಸ್ಪಾನ್ಸಿಬಿಲಿಟಿ. ಅಂದರೆ ಕೆಲವ್ರು ಹೇಳ್ತಾರೆ ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ ಅಳೋದು ಅದು ಇದು ಮಾಡ್ತಾ ಇರ್ತಾರಲ್ಲ, ದೊಡ್ಡವ್ರು ಹೇಳ್ತಾರೆ ಮಕ್ಕಳು ದೊಡ್ಡವ್ರಾಗ್ಬಿಟ್ರೆ ಮತ್ತೇನು ಕಷ್ಟ ಇರೋದಿಲ್ಲ ಬಿಡು ಅಂತ ಹೇಳಿ ಇದು ಮಾಡ್ತಾರೆ. ಆದರೆ ನನಗೆ ಅನಿಸಿದ ಪ್ರಕಾರ, ನನ್ನ ಅನುಭವದ ಪ್ರಕಾರ, ಮಕ್ಕಳು ಚಿಕ್ಕವರಿದ್ದಾಗೆ ಚೆನ್ನಾಗಿರ್ತಾರೆ, ದೊಡ್ಡವರಿದ್ದಾಗೇ ನಮಗೆ ಇಲ್ಲದ ಟೆನ್ಷನ್ಸು ಮ ಎಲ್ಲನೂ ಬರ್ತವೆ. ಅಂದರೆ ಯಾವ ಥರ ಅಂದರೆ ಇದು ಇವ ಅವರು ಸ್ಕೂಲು ಕಾಲೇಜ್ ಓದೋದು, ಸ್ಕೂಲ್ಗೆ ಹೋಗೋ ಓದೋದು, ಹಾಗೆ ಅದು ಫೈನಾನ್ಷಿಯಲಿ ಅಮೌಂಟು, ಅವರು ಸರಿಯಾಗಿ ಓದ್ತಾ ಇದ್ದಾರಾ ಇಲ್ವಾ, ಹೇಗೆ ಓದ್ತಾ ಇದ್ದಾರೆ, ಅವ್ರ ಬಿಹೇವಿಯರು ಇದು ಅದು ಅಂತ ಹೇಳ್ಬಿಟ್ಟು ತುಂಬಾ ಟೆನ್ಷನ್ ಇರುತ್ತೆ. ಚಿಕ್ಕವರಿದ್ದಾಗೆ ಎಷ್ಟೋ ನಾವು ನಾವು ಸ ಅವ್ರನ್ನ ನೋಡಿ ಖುಷಿ ಪಡ್ತೀವಿ, ದೊಡ್ಡವ್ರು ಆಗ್ತಾ ಆಗ್ತಾ ನನಗಂತೂ ಸಾಕಾಗೋಗಿದೆ, ಆ ಥರ ಆಗ್ಬಿಟ್ಟಿರತ್ತೆ. ಅಂದರೆ ನಿಮಗೂ ಅದೇ ಥರ ಫೀಲಿಂಗ್ ಇರತ್ತೆ ಏನೋ, ಹಾಗೆ ಕಾಮೆಂಟ್ ಮಾಡಿ. ನನಗೆ ಮಾತ್ರ ಆ ಥರ ಅನಿಸುತ್ತೆ. ಅಂದರೆ ಅವ್ರಿಗೆ ಮಾಡೋಕ್ಕೆ ಇದು ಮಾಡೋಕ್ಕೆ ಅಂತ ಅಲ್ಲ, ಇವಾಗ ಓದು ಅದು ಇದು ಫೀಸ್ ಕಟ್ಟು ಅದು ಮಾಡು ಇದು ಮಾಡು ಅಂತ ಅದೆಲ್ಲ ತುಂಬಾ ತಲೆನೋವು ಅಂತೂ ಬರುತ್ತೆ. ಆ ಥರ ಈ ನನ್ನ ಅನುಭವದ ಪ್ರಕಾರ ಆ ಥರ ಎಲ್ಲ ಇರ್ತವೆ. ಅದಕ್ಕೆ ಹೇಳೋದು, ಅವರು ಇನ್ನೂ ದೊಡ್ಡವರಾಗಿ ಮಕ್ಕಳಾದರೆ ಒಂದೇ ಸಲ ನಮ್ಮ ಕರ್ತವ್ಯ ಮುಗಿದ್ಬಿಡತ್ತೆ ಅಂತ ಅನ್ನೋದೇ ಇಲ್ಲ. ಇವಾಗ ಚಿಕ್ಕ ಮಕ್ಕಳಿದ್ದಾಗ ಅವರನ್ನು ನೋಡ್ಕೊಳ್ಳೋದು, ಸಾಕೋದು, ಸಲುவோದು ಇರುತ್ತೆ. ದೊಡ್ಡವರಾದ ತಕ್ಷಣ ಈ ಥರ ಓದು, ಅವ್ರನ್ನ ಸರಿಯಾಗಿ ಬೆಳೆಸೋದು ಆ ಥರ ಈ ಥರ ಅದಿರುತ್ತೆ. ಮತ್ತು ದೊಡ್ಡವರಾದಮೇಲೆ ಮತ್ತು ಕೆಲಸ ಕೆಲಸ ಹುಡ್ಕೋದು, ಅದು ಏನಾದರೂ ಸಿಕ್ಕಿದೆ ಅಂದರೆ ಮತ್ತೆ ಮದುವೆ ಮಾಡೋದಂತೆ, ಮತ್ತೆ ಅವರು ಇವರು ಆ ಥರ ಎಲ್ಲನೂ ತಂದೆ ತಾಯಿಗೆ ಮಕ್ಕಳು ಹುಟ್ಟಿದಾಗಿಂದ ಲಾಸ್ಟ್ವರೆಗೂ ನನಗೆ ಗೊತ್ತಾಗಿದ್ದು ಮಾತ್ರ, ತಿಳಿದಿದ್ದು ಮಾತ್ರ ಕಷ್ಟಗಳು ಇದ್ದೇ ಇರುತ್ತೆ. ಮಕ್ಕಳ ಬಗ್ಗೆ ಚಿಂತೆ ಯೋಚನೆ ಅನ್ನೋದು ಇದ್ದೇ ಇರುತ್ತೆ, ಅದಂತೂ ಹೋಗೋದೇ ಇಲ್ಲ. ನನ್ನ ಅನುಭವದ ಪ್ರಕಾರ ಆ ಥರ ಇರುತ್ತೆ. ಬನ್ನಿ, ಈ ಥರ ಎಲ್ಲ ಏನೇನೋ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀರೇನೋ, ಏನು ಇವರೇ ಈ ಥರ ಎಲ್ಲ ಏನೇನೋ ಹೇಳ್ತಾರೆ ಅಂತ. ಆ ಥರ ಅನ್ಸ್ಬಿಡತ್ತೆ ಒಂದೊಂದು ಸಲ. ಇವಾಗ ನಾ ಬೇರೆಯವ್ರನ್ನ ನೋಡಿದ್ರೂ ಅಯ್ಯೋ ನಮ್ಮ ಮಕ್ಕಳು ಹಾಗೆ ಹಾಗೇನೇನೋ ದೊಡ್ಡವರಾದರೆ ಅಂತಲೂ ಅನ್ಸ್ಬಿಡತ್ತೆ. ಇವಾಗ ನಮ್ಮ ಅಪ್ಪ ಬೇರೆಯವ್ರು ಯಾರೂ ಬೇಡ, ನಮ್ಮ ಅಪ್ಪ ಅಮ್ಮನ್ನೇ ನೋಡಿ ಅವ್ರನ್ನ ನೋಡಿಯೇ ಆ ಥರ ಅನಿಸುತ್ತೆ. ದೊಡ್ಡವರಾದರೆ ಅಯ್ಯೋ ನಾವು ನಾವೂ ಇದೇ ಥರನೇ, ಇನ್ನು ನಮ್ಮ ಮಕ್ಕಳೂ ಇದೇ ಥರನೇ ಆಗ್ತಾರೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ಹೇಳ್ತಾಯಿದ್ದೀನಿ. ಸರಿ, ಫೈನಲಾಗಿ ನೋಡಿ ಬ್ಲೌಸ್ ಡಿಸೈನ್ ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿದೆ. ನನ್ನ ಮಗ ಹೇಗೆ ಹೇಗೋ ಇಟ್ಟು ವಿಡಿಯೋ ಮಾಡಿದ್ದಾನೆ. ನಾನು ಅದೇ ನನ್ನ ಬ್ಲೌಸ್ನ ರೆಡಿ ಮಾಡಿಸ್ಕೊತಾ ಇದ್ದೆ ಆ ಥರ. ನೋಡಿ, ಫೈನಲಾಗಿ ಈ ಥರ ಬಂದಿದೆ. ಅದಕ್ಕೂ ಅಷ್ಟೇ ಮಧ್ಯದಲ್ಲಿ ಒಂದು ಡಿ ಇದನ್ನು ಇಟ್ಟಿದ್ದೀನಿ ಡಿಸೈನು, ಇದು ಇದಕ್ಕೆ ವಿಡಿಯೋ ಮಾಡಿದಾಗ ಇಟ್ಟಿಲ್ಲ ಅಷ್ಟೇ. ನೋಡಿ, ನನ್ನ ಬ್ಲೌಸು ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಆದರೆ ಹೋದ್ನಾ ಇಲ್ವಾ ಮ್ಯಾರೇಜ್ಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟೆಲ್ಲ ರೆಡಿ ಮಾಡಿ ಅರ್ಜೆಂಟ್ ಮಾಡಿ ಕೆಲಸಗಳು ಮಾಡಿ ನೆ ಹೋದ್ನಾ ಇಲ್ವಾ ಮದುವೆಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.